ದಯಮಾಡಿ ಅದನ್ನ ಆಗ ಸ್ವೀಕಾರ ಮಾಡಿ ಬಿಡ್ರಿ. ಇದು ಆಯರ್ ಹಾಕವ್ರ ಎಲ್ಲಾರು ಇಲ್ಲಿ ಬಾಜುಕ ಕಮಿಟಿ ಅವ್ರು ಕುಂದಿರ್ತಾರು. ಕಮಿಟಿ ಅವ್ರಿಗೆ ಕೈಯಾಗ ಅಲ್ಲಿ ಕೊಡ್ರಿ. ಇಲ್ಲಿ ಬಂದ್ರ ಟೈಮ್ ಹೋಗತ್ ಸುಮ್ಮ. ಅದಕ್ಕೆ ಹೇಳತ್ತವ್ರಿ, ಆಯರ ಕಮಿಟಿ ಅವ್ರ ಒಬ್ರು ಯಾರು ಬುಕ್ಕ ತಗೊಂಡ್ ಕುಂದ್ರಿ. ಅವ್ರವ್ರ ಆಯರ್ ಇಲ್ಲಿ ಬರ್ಕೋರಿ, ಇಲ್ಲಿ ಬಂದ್ ಹಾಕ್ಬ್ಯಾಡ್ರಿ. ಈಗ ನೀವು ಮಮದಾಪುರದವ್ರ ನಿಮ್ಮ ಚಾಟ್ ಬುಕ್ಕ ಟ್ರಂಕ್ಗಳ ಹಾಕಿ ಒಂದು ಪರ್ ಸರ್ಸ್ರಿ. ಅವು 21 ಬುಕ್ ಅಟ ಇಟ್ಕೋರಿ, ಯಾವ್ದೋ ಟ್ರಂಕ್ ತೆಗಿಯೋಂಗಿಲ್ಲ. ಚಾಟ್ ಬುಕ್ಕ ಬ್ಯಾರೆ ಪುರಾಣಕ್ಕೆ ಅವಕಾಶ ಇಲ್ಲ. ಅವನ್ನೆಲ್ಲ ಸರ್ಸ್ರಿ, ಅವ್ನ ಹಾಕ್ರಿ. ಆ 21 ಬುಕ್ ಎಣಿಸ್ಕೊಂಡ್ ಅಲ್ಲಿ ಇಟ್ಕೊಂಡ್ಬಿಡ್ರಿ. ನೀವು ನಿಮ್ ಸಾಲ್ ಚೀಟಿ ತೊಗೊಂಬರ್ರಿ. 18 ಸೆಟ್ ಒಟ್ಟು ಇಟ್ಕೋರಿ ನೀವು 21 ಬುಕ್. ಹಾ, ಡಬಲ್ ಇದ್ರೆ ಇಟ್ಕೋರಿ. ಯಾಕೆನೆ 18 ಸೆಟ್ ಅವನ್ ಇಟ್ಕೋರಿ, ನಡೀತೈತಿ. 18 ಸೆಟ್ ಇಟ್ಕೋರಿ, ಹಗಲೇ ಟ್ರಂಕ್ ತೆಗಿಬ್ಯಾಡ್ರಿ. ನಿಮಗೆ 18 ಬುಕ್ ಎಟ್ಟದ ಎಲ್ಲ ತಕೊಂಡ್ಬಿಡ್ರಿ. ಅವ್ನ ಹಿಂದಾಡ್ಸಿ ತಕೋರಿ, ಚಾಟ್ ಬುಕ್ ತಗೊಂಡ್ ಎಲ್ಲ ಸೇರಿಸಿ. ಹಾ, ನೀವು ಮಾತಾಡೋ ವಿಷಯ ಎಲ್ಲಿ ತಕೋರಿ, ಗೊತ್ತಾಗತ್ತೆ. ಆಯ್ತಾಯ್ತು, ನೀವು ಪ್ರಶ್ನೆ ಓದ್ಬರ್ರಿ.
ಹಲೋ ಹಲೋ ಹಲೋ. ಈಗ ಶ್ರೀ ಲಕ್ಷ್ಮೀದೇವಿ ಗಾಯನ ಸಂಘದವರ ಗುರುಮಿಕಿರ ಸವಾಲ.
ಹೌದ್ರಿ, ತಾರೆ ಹಂಗಾರೆ ಎಕ್ಸ್ಚೇಂಜ್ ಚಾಲೂ ಮಾಡ್ರಿ. ಎರಡು ಮಾಸ್ತರ್ಗಳಿಗೆ ವಿನಂತಿ ಏನಂತ ಕೇಳಿದ್ರ, ವಿಷಯಗಳನ್ನ ನೀವು ಬಿಟ್ಟು ಬಿಟ್ಟು ಮಾತಾಡುವಂತಿಲ್ಲ. ನೀವು ಪರಮಾತ್ಮನ ವೀರ್ಯದಿಂದ ಹುಟ್ಟಿದಾನ ಗಣಪತಿ ಅಂತೇಳಿ ನೀವ ಹಾಡಿರಿ. ಇವರ ಮಂಗಳ ಚಂಡಿಕಾಂದ ಇವ್ರು ಹಾಡ್ಯಾರ. ಈ ವಿಷಯನ ಪ್ರಸ್ತಾವನೆ ಮಾಡ್ಬೇಕು. ಅದನ್ನ ಬಿಟ್ಟು ಕೆಸಿಂದ ಮುಂದಿನ ಬಿಟ್ಟು ಹೊಳ್ಳಿ ಹಿಂದೆ ಹೋಗುದು, ಹಿಂದಿನ ಬಿಟ್ಟು ಮುಂದೆ ಹೋಗುದು, ಇದನ್ನ ಮಾಡಕ್ ಹೋಗ್ಬೇಡ್ರಿ ಎರಡು ಮಾಸ್ತರ್ಗಳ. ನೀವು ಏನ್ ಹಾಡಿರ್ತೀರಿ ಅದ ವಿಷಯನ ಪ್ರಸ್ತಾವನೆ ಮಾಡಿ ಹಿಂದಾಗಡ್ಸೆ ಮುಂದಿನ ಮಾಡ್ರಿ. ಇಬ್ರು ಹಾಡಿದ ಬಿಟ್ಟ ಮಾತಾಡಿದ ಬಿಟ್ಟ ವಿಷಯಗಳನ್ನ ಚರ್ಚೆ ಮಾಡುವಂತಿಲ್ಲ. ಇದಕ್ಕ ಸವಾಲು ಹೊಡ್ಯಾಕ ಟೈಮಿಂಗ ಬೆಳಗಿನ 5 ಗಂಟೆ. ಇಲ್ಲ, ಬೆಳಗಿನ 5 ಗಂಟೆಗೆ ಯಾರು ಹೆಚ್ಚಿಗೆ ಸವಾಲು ಹೊಡಿತೀರಿ ಅವರಿಗೆ ಇದು 3 ಪುಟಿನ ಡಾಲ ಹೋಗ್ತತಿ.
ಅದಕ್ಕ ಹಲೋ ಹಲೋ.
ಎರಡು ಮೇಳದವ್ರಿಗೆ ಬೆಳಗಿನ 5 ಗಂಟೆ ಟೈಮ್ ಕೊಟ್ಟಿದ್ದೀವಿ. ಗಂಡಿನೂ 4 ಸವಾಲ, ಹೆಣ್ಣಿನೂ 4 ಸವಾಲ ಮಾಡ್ಬೇಕಂತ ನಿರ್ಣಯ ಕೊಟ್ಟಿದ್ದು. ಅದಕ್ಕೆ ಎರಡು ಮೇಳದವರ ಹೇಳಿದ ಪ್ರಕಾರವಾಗಿ ಗಂಡಿನೂ 5, ಹೆಣ್ಣಿನೂ 5, 4 4 ಸವಾಲ, ಗಂಡಿನೂ 4 ಹೆಣ್ಣಿನೂ 4 ಸವಾಲ ಹಾಕ್ಯಾರು. ಅದ್ರೊಳಗ ಎರಡೂ ಮೇಳದವ್ರು ಉತ್ತರ ಕೊಟ್ಟಾರ. ಗುಡುಮಿಕೇರಿ ಅವರ ಹಾಕಿದ ಪ್ರಶ್ನೆಕ 8ಕ್ಕೆ 8 ಮಮದಾಪುರದವರು ಉತ್ತರ ಕೊಟ್ಟಾರು. ಆ ಮಮದಾಪುರದವ್ರು ಹಾಕಿರ್ತಕ್ಕಂಥ 8 ಸವಾಲಕ್ಕ ನೇರವಾಗಿ ಆ ಗುಡುಮಕೇರಿ ಅವರು ಉತ್ತರ ಕೊಟ್ಟಾರ. ನೇರವಾಗಿ ಅವ್ರು ಉತ್ತರ ಕೊಟ್ಟಾರು. ಯಾಕಪ್ಪ ಅಂತ ಕೇಳಿದ್ರ ಹೇಳ್ರಿ, ನಿಮ್ದೇನು ಅಭಿಪ್ರಾಯ? ತೊಂಬರ್ರಿ, ನೀವು ಬುಕ್ಕ ತೊಂಬರ್ರಿ. ಈಗ ಮಮದಾಪುರದವ್ರ ಭಗವಂತನು ಸವಾಲ್ ಆಗುದಿಲ್ಲ ಅಂತ ಅವ್ರು ಹೇಳಕತ್ತಾರ. ನಿಮ್.